Yuvarathna awards ಎರಡು ಸಾವಿರದ ಇಪ್ಪತ್ತೈದು. ಪ್ರಾಯೋಜಕರು E V partner A one Star Power Plus, the new revolution.
ನಮಗೆ ಡಾಕ್ಟ್ರ್ ಹತ್ರ ಹೋದಾಗ ನಾವು ಯಾವತ್ತೂ ಜಾತಿ ಕೇಳಲ್ಲ, ಧರ್ಮ ಕೇಳಲ್ಲ, ಆ ಟೀಚರ್ ಹತ್ರ ಧರ್ಮ ಕೇಳಲ್ಲ, ಒಬ್ಬ ಸೈಂಟಿಸ್ಟ್ ಹತ್ರ ಕೇಳಲ್ಲ, ಒಬ್ಬ ಬಿಸ್ನೆಸ್ ಮ್ಯಾನ್ ಹತ್ರ ಕೇಳಲ್ಲ. ಬಟ್ ನಾವೆಲ್ಲ ಸಿಂಗಲ್ ಸಿಂಗಲ್ ಆಗಿದ್ದಾಗ ಚೆನ್ನಾಗೇ ಇರ್ತೀವಿ. ಬಟ್ ಒಂದು ಕೋಮು ಅಂತ ಬಂದಾಗ ಧರ್ಮ ಇವೆಲ್ಲ ಮತ್ತು ಯಾವುದು ಅಂತದ್ದು ಏನೂ ಇರಲ್ಲ. ಯಾರು ಜಗತ್ತಿನಲ್ಲಿರೋದು ಒಂದೇ ಧರ್ಮ, ಮಾನವ ಧರ್ಮ ಅಷ್ಟೇ. ಯಾರು ಒಳ್ಳೇದು ಮಾಡ್ತಾರೋ ಅವ್ರ ಜೊತೆ ಇರೋ ಜಾತಿ ಅಂತ ಇರೋದು ಎರಡೇ, ಒಂದು ಗಂಡು ಒಂದು ಹೆಣ್ಣು ಅಷ್ಟೇ. ಇವಷ್ಟೇ ನಾವು ನೋಡ್ಕೊಂಡು ನಡಿಬೇಕು. ಅವಾಗ ಮಾತ್ರ ಸಕ್ಸಸ್ಫುಲ್ ಆಗಕ್ಕೆ ಸಾಧ್ಯ. ಯಾಕಂದ್ರೆ ನೀವು ನೋಡಿರ್ಬೋದು, ಶಹಬಾಜ್ ಖಾನ್ ಅಂತ ಹುಡುಗ ಇಪ್ಪತ್ತು ಇಪ್ಪತ್ತೊಂಬತ್ತು ಸಾವಿರದ ಒಂದು ಬೈಕ್ ಕೊಡ್ತಾರಂತ ಅಂತಂದರೆ ನಾನು ಬರೀ ನನ್ನ ಧರ್ಮದವ್ರಿಗೆ ಮಾಡ್ತಾ ಕೊಡ್ತೀನಿ ಅಂತ ಮಾಡಿಲ್ಲ ಅವರು. ಒಂದು ಸಕ್ಸಸ್ ಆಗ್ಬೇಕು ಯಾವುದೇ ಬಿಸ್ನೆಸ್ಸು ಅಂತ ಅಂತಂದ್ರೆ ಅದು ಎಲ್ಲರಿಗೂ ಆಗಿರಬೇಕು. ನಾನು ಮಾಡೋವಂಥ ಬಿಸ್ನೆಸ್ಸು ನಾನು ಲಾಭಕ್ಕಾಗಿ ಮಾಡಿದ್ರೆ ನಾನು ಯಾವತ್ತೂ ಸಕ್ಸಸ್ ಆಗಲ್ಲ. ನಾನು ಸೇವೆ, ಇಲ್ಲೊಂದು ಕೊರತೆ ಇದೆ, ಇಲ್ಲೊಂದು ಎಕೋ ಸಿಸ್ಟಮ್ ನಾನು ಕ್ರಿಯೇಟ್ ಮಾಡ್ತೀನಿ ಅಂತ ಆದಾಗ ಮಾತ್ರ ನಾವು ಸಕ್ಸಸ್ ಆಗ್ತೀವಿ. ಯಾವುದೇ ನೀವು ತೊಗೊಂಬನ್ನಿ, ಯಾರೇ ಒಬ್ಬ ಓಯೋ ಆಗಿರ್ಬೋದು, ಓಲಾ ಆಗಿ ಓಲಾ ಆಗಿರ್ಬೋದು, ಅಥವಾ ಯೂಟ್ಯೂಬ್ ಆಗಿರ್ಬೋದು, ಫೇಸ್ಬುಕ್ ಆಗಿರ್ಬೋದು, ಯ ಪ್ರತಿಯೊಂದು ಸ್ಟೋರಿ ಓದಿ ನೀವು. ಈವನ್ ರೆಡ್ ಬಸ್ ಅಂತ ಏನು ಓದ್ತೀರಿ, ಯಾವ ಬಸ್ ನೀವು ಯಾವುದೇ ಒಂದು ಆ್ಯಪ್ ನೋಡಿ. ಯಾಕಂದ್ರೆ ನನಗೆ ಸಮಸ್ಯೆ ಆದಾಗ ಮಾತ್ರ ನಾನು ಅದ್ರ ಬಗ್ಗೆ ಯೋಚನೆ ಮಾಡ್ತೀನಿ. ಹೌದಲ್ಲಪ್ಪ, ನಾನೊಂದು ಏನೋ ಒಂದು ಹಿಂಗೆ ಒಂದು ಕಂಡು ಹಿಡಿದ್ರೆ ಇದರಿಂದ ನಾಲ್ಕು ಜನಕ್ಕೆ ಲಾಭ ಆಗ್ಬೋದಲ್ಲ ಅಂತ. ಸೊ ಆ ನಾಲ್ಕು ಜನಕ್ಕೆ ನೀವು ಸೇವೆ ಅಂತ ಯಾವಾಗ ಮಾಡ್ತೀರಿ ಅವತ್ತು ಮಾತ್ರ ನೀವು ಒಬ್ಬ ಸಕ್ಸಸ್ಫುಲ್ ಬಿಸ್ನೆಸ್ ಮ್ಯಾನ್ ಆಗ್ತೀರಿ. ದುಡ್ಡು ಅಂತ ಹೋದರೆ ನಾವು ಯಾವತ್ತೂ ನಾವು ಯಾವತ್ತೂ ಸಕ್ಸಸ್ ಆಗಲ್ಲ. ಏನಂತ ಅಂದರೆ ಇಲ್ಲೊಂದು ಸಮಸ್ಯೆ ಇದೆ, ಈ ಸಮಸ್ಯೆಗೆ ನಾನೊಂದು ಪರಿಹಾರ ಕಂಡು ಹಿಡ್ಕೋತೀನಿ. ಆ ಪರಿಹಾರ ಏನಂತಂದರೆ ಎಲ್ಲರಿಗೂ ಸಕ್ಸಸ್ ಆಗಬೇಕು. ಇವತ್ತು ನೋಡಿ ಓಲಾ ಎಲ್ಲಿಂದ ಎಲ್ಲಿವರೆಗೂ ಹೋಗಿದ್ದಾರೆ, ಯೂಟ್ಯೂಬು ಎಷ್ಟು ಯೂಸ್ ಮಾಡ್ತಾಯಿದ್ವಿ, ಯಾಕೆ ಯೂಟ್ಯೂಬ್ ಬಂತು ಅಂತ ನೀವು ಒಂದ್ಸಲ ಯೋಚನೆ ಮಾಡಿದ್ರೆ ಒಂದು ನಾಲ್ಕೈದು ಜನ ದೊಡ್ಡದಾಗಿ ಪಾರ್ಟಿ ಮಾಡಿಬಿಡ್ತಾರೆ ಹುಡುಗರು. ಪಾರ್ಟಿ ಮಾಡಿದಾಗ ಅನ್ಸುತ್ತೆ ನಾವು ಇಷ್ಟು ಗ್ರ್ಯಾಂಡಾಗಿ ಪಾರ್ಟಿ ಮಾಡಿದ್ವಿ, ಇದನ್ನ ಹಂಚ್ಕೋಬೇಕಲ್ಲ, ಇಡೀ ಜಗತ್ತು ನೋಡಬೇಕಲ್ಲ ಅನ್ಸುತ್ತೆ, ಹೆಂಗೆ ತೋರ್ಸೋದು? ಸೊ ಅವಾಗ ಒಬ್ಬ ಹೇಳ್ತಾನೆ, ಇಲ್ಲ ಈ ವಿಡಿಯೋನ ನಾವು ಹಾಕ್ಬೇಕಂದ್ರೆ ಏನಾರು ಒಂದು ಮಾಡಬೇಕು ಅಂತ. ಅದೇನಾರೋ ಒಂದು ಮಾಡಿದ್ದೇ ಯೂಟ್ಯೂಬ್. ಫೇಸ್ಬುಕ್ಕು ಹಂಗೆ ಆಗಿರುತ್ತೆ. ಮಾರ್ಕ್ ಜುಕರ್ಬರ್ಗ್ ಫೇಸ್ಬುಕ್ ಸ್ಟಾರ್ಟ್ ಮಾಡಿದಾಗೂ ಸಹ ಅವನು ಅನ್ಸುತ್ತೆ, ನಾನು ಏ ಹೇಳ್ಕೋಬೇಕು, ನಾನು ಏನೇನೋ ಬರುತ್ತೆ, ನಾನು ಅದು ಹೆಂಗೆ ನಾನು ಎಕ್ಸ್ಪ್ರೆಸ್ ಮಾಡಲಿ ಅಂತ ಅಂದಾಗ ಫಸ್ಟ್ ಹಾಟ್ ಆರ್ not ಅಂತ ಮಾಡ್ತಾನೆ. ಅವಾಗ ಯೋಚನೆ ಮಾಡ್ತಾನೆ, ನಾನು ಇದು ಮಾಡಿದ್ದು ಬರೀ ಡೇಟಿಂಗ್ ಆ್ಯಪು ಒಂದಿಷ್ಟು ಜನಕ್ಕೆ ಸರಿಯಲ್ಲ, ನಾನು ಮಾಡೋ ಆ್ಯಪ್ ಹೆಂಗಿರ್ಬೇಕು ಅಂದ್ರೆ ವರ್ಲ್ಡ್ ವೈಡ್ ಎಲ್ಲರೂ, ನಾವೊಂದು ಸಣ್ಣ ಹುಡುಗನಿಂದ ಹಿಡ್ಕೊಂಡು ಒಬ್ಬ ಮುದುಕಿನೂ ಸಹ ನೋಡಬೇಕು, ಇಡೀ ಒಂದು ವಸುದೈವ ಕುಟುಂಬಕಮ್ ಅಂತ ಏನು ಕಾನ್ಸೆಪ್ಟ್ ಇದೆ, ಇಡೀ ಒಂದು ವಿಶ್ವನೇ ಈ ಫೇಸ್ಬುಕ್ಕಲ್ಲಿ ನಾನು ಸೇರಿಸ್ಬೇಕು ಅಂತ ಮಾಡ್ದೆ, ಸಕ್ಸಸ್ ಆಯಿತು. ನೀವು ಸಹ ಕೆಲವರು ಇದ್ದೀರಿ, ಅದರಲ್ಲಿ ತುಂಬ ಎಫರ್ಟ್ ಹಾಕಿದ್ದೀರಾ, ಸಕ್ಸಸ್ ಆಗ್ತಾ ಇದ್ದೀರಾ. ಮುಂದೊಂದು ದಿವಸ ನಾವು ನೋಡ್ಬೋದು, ನಿಮ್ಮ ಸ್ಟೋರಿಗಳನ್ನ ನಾವೆಲ್ಲ ಕೇಳ್ಬೋದು, ಬರಿಬೋದು. ಯಾಕಂತಂದರೆ ನಿಮ್ಮಲ್ಲಿ ಆ ಟ್ಯಾಲೆಂಟ್ ಇದೆ. ಯಾವುದೂ ಸಹ ಯಾವುದೂ ಕೆಲಸ ಸಣ್ಣದಲ್ಲ, ಮಾಡೋ ಕೆಲಸನ ಶ್ರದ್ಧೆಯಿಂದ ಮಾಡಿ, ಭಕ್ತಿಯಿಂದ ಮಾಡಿ, ನೀವು ಸಕ್ಸಸ್ ಆಗ್ತೀರಾ. ಆ ಸಕ್ಸಸ್ ಏನಂತ ನಾಲ್ಕು ಜನಕ್ಕೆ ಕೆಲಸ ಕೊಡುತ್ತೆ ಸಾಕು. ಒಬ್ಬ ಮನುಷ್ಯ ಒಂದು ಹತ್ತು ಜನಕ್ಕೆ ಕೆಲಸ ಕೊಟ್ಟರೆ ಸಾಕು, ಹತ್ತು ಫ್ಯಾಮಿಲಿ ಖುಷಿಯಾಗಿದ್ರೆ ಸಾಕು. ಅದಕ್ಕಿಂತ ದೊಡ್ಡ ಸಕ್ಸಸ್ ಬೇರೆ ಬೇಡ.
ದ್ವಿಚಕ್ರ ವಾಹನ ಸವಾರರಿಗೆ ಗುಡ್ ನ್ಯೂಸ್. ಕಡಿಮೆ ದರದಲ್ಲಿ ನಿಮ್ಮದಾಗತ್ತೆ electric scooter. ಕೇವಲ ಇಪ್ಪತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗೆ ದೊರೆಯಲಿದೆ A one Star Power Plus. App download ಮಾಡಿ ಈಗಲೇ ನಿಮ್ಮ ಇವಿ ಸ್ಕೂಟರ್ ಬುಕ್ ಮಾಡಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ nine four zero three eight nine two three double three.